I feel nice. Anyone invites you with affection, I will go. You invite tomorrow, I will come. <laughs> ಧನ್ಯವಾದ.
ರಾಜ್ಯಸಭೆಯ ಸದಸ್ಯೆ ಹಾಗೂ ಇನ್ಫೋಸಿಸ್ ಸಹ ಸಂಸ್ಥಾಪಕಿ Sudha Murthy ಅವರು ಮಾರ್ಚ್ ಇಪ್ಪತ್ತನೇ ತಾರೀಕು Indian Union Muslim League ಆಯೋಜನೆ ಮಾಡಿದ್ದ iftar ಕೂಟದಲ್ಲಿ ಭಾಗಿಯಾಗಿ ಊಟ ಸವಿದಿದ್ದಾರೆ. ಈ ವೇಳೆ ಎಎನ್ಐ ಜೊತೆ ಮಾತನಾಡಿರೋ Sudha Murthy ಎಲ್ಲರಿಗೂ ಶಾಂತಿಯ Ramzan ಶುಭಾಶಯ ಕೋರಿದ್ದಾರೆ. ಎಲ್ಲಾ ಹಬ್ಬಗಳನ್ನು ಸಂಭ್ರಮಿಸಬೇಕು ಅಂತ ಹೇಳಿದ್ದಾರೆ. iftar ಕೂಟದ ಆಹ್ವಾನದ ಬಗ್ಗೆ ಮಾತನಾಡಿರೋ Sudha Murthy, ಪ್ರೀತಿ ವಿಶ್ವಾಸದಿಂದ ಆಹ್ವಾನಿಸುವವರ ಕಾರ್ಯಕ್ರಮಗಳಿಗೆ ಹೋಗ್ತೀನಿ, ನಾಳೆ ನೀವು ಆಹ್ವಾನಿಸಿ ಅಲ್ಲಿಗೂ ಬರ್ತೀನಿ ಅಂತ ನಕ್ಕಿದ್ರು.
I wish everyone very peaceful, happy Ramzan. Let all of us let us enjoy every festival. Thank you.
How are you feeling being invited here?
I feel nice. Anyone invites you with affection, I will go. You invite tomorrow, I will come. <laughs> ಧನ್ಯವಾದ. ಜೈ ಹಿಂದ್.
ಇನ್ನು iftar ಕೂಟದಲ್ಲಿ Sudha Murthy ಭಾಗವಹಿಸಿರೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗಳು ಕೂಡ ಆಗ್ತಾ ಇದೆ. ಇನ್ನು ಇದೇ iftar ಕೂಟಕ್ಕೆ Sonia Gandhi ಹಾಗೆ Akhilesh Yadav, ಇಂಡಿ ಕೂಟದ ಕೆಲವು ಸದಸ್ಯರು ಕೂಡ ಆಗಮಿಸಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ iftar ಕೂಟಕ್ಕೆ ಆಗಮಿಸಿ ಊಟ ಸವದಿದ್ದಾರೆ. ಅದರ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇವೆ.